Hi friends, welcome to my channel. ಇವತ್ತು ನಾನು ದಿಢೀರ್ ಒಂದು ಒಂದು ಮುದ್ದೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಸ್ಟವ್ ಹಂಚ್ಕೊಳ್ಳೋಣ, ಪಾತ್ರೆ ಇಡೋಣ. ಒಂದು ಮುದ್ದೆಗೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳಿ. ನೀರು ಚೆನ್ನಾಗಿ ಕುದೀಲಿ. ಸ್ವಲ್ಪ ರಾಗಿ ಹಸಿಟ್ಟು ಹಾಕೊಳ್ಳೋಣ. ಸ್ವಲ್ಪ ಬೇಕು ಅಂದರೆ ನಿಮಗೆ ಗಂಟು ಕಟ್ಟಾಗ, ನಮಗೆ ಬರೀ ragi mudde ಮಾಡೋಕ್ಕಾಗಲ್ಲ ಅಂದರೆ ಒಂದು ಸ್ವಲ್ಪ ಅನ್ನ, ಮನೇಲಿ ಅನ್ನ ಇದ್ದರೆ ಒಂದು ಸ್ವಲ್ಪ ಅನ್ನ ಹಾಕ್ಕೊಳ್ಳಿ, ಅವಾಗ ಗಂಟು ಕಟ್ಟಲ್ಲ ಅದು. ಇಲ್ಲ ಅಂದರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೂ ಗಂಟು ಕಟ್ಟಲ್ಲ. ನಾನು ಏನು ಹಾಕಲ್ಲ, ಹಾಗೆ ಮಾಡಿ ತೋರಿಸ್ತೀನಿ. ನೀರು ಚೆನ್ನಾಗಿ ಕುದಿಬೇಕು. ನೀರು ಕುದೀತಾ ಇದೆ. ಈಗ ಹಸಿಟ್ಟು ಹಾಕೋಣ, ರಾಗಿ ಹಸಿಟ್ಟು. ನಾನು ಒಂದು ಗ್ಲಾಸು ನೀರಿಗೆ ಒಂದು ಬಟ್ಲು ಹಸಿಟ್ಟು ತೊಗೊಂಡಿದ್ದೀನಿ. ತುಂಬ ಬೇಡ, ಒಂದು ಮುಕ್ಕಾಲಷ್ಟಿದೆ ಇದು. ಹಾಕೊಳ್ಳೋಣ ಹಸಿಟ್ಟು. ನೋಡಿ, ಚೆನ್ನಾಗಿ ಕುದೀಲಿ, ಚೆನ್ನಾಗಿ ಇದು ಮಾಡಬೇಕು. ಮಿಕ್ಸ್ ಮಾಡಿಬಿಟ್ರೆ ಅದು ಬೇಯಲ್ಲ, ಅದು ನೀಟಾಗಿ ಕುದೀಲಿ. ಕುದೀತಾ ಇದೆ, ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ನೀಟಾಗಿ ಮಿಕ್ಸ್ ಆಗಿದೆ. ಸಿಮ್ಮಲ್ಲಿಟ್ಟು ಬೇಯಿಸ್ಕೊಳ್ಳೋಣ ಒಂದು ನಿಮಿಷ. ಒಂದು ನೀಟಾಗಿ ಇದು ಹಸಿಟ್ಟು ಹಿಟ್ಟೆಲ್ಲ ನೀಟಾಗಿ ತಕ್ಕೊಂಡು ಒಂದು ಒಂದು ನಿಮಿಷ ಬೇಯಿಸ್ಕೊಳ್ಳೋಣ. ಎಲ್ಲ ಒಂದು ಸೈಡ್ ತೊಗೊಳ್ಳೋಣ ಈ ಥರ ನೀಟಾಗಿ. ಸ್ವಲ್ಪ ಸುತ್ತಲೂ ಒಂಚೂರು ನೀರು ಹಾಕೊಳ್ಳೋಣ ಬೇಯೋಕ್ಕೆ. ಸಿಮ್ಮಲ್ಲಿಟ್ಟು ಒಂದು ಒಂದು ನಿಮಿಷ ಬೇಯಿಸ್ಕೊಳ್ಳೋಣ ಅದು ನೀಟಾಗಿ. ಆಗಿದೆ ಇದು. ಆಫ್ ಮಾಡ್ಕೊಳ್ಳೋಣ ಸ್ಟವ್ವು. ನೀರು ಇಟ್ಕೊಳ್ಳೋಣ ಪಕ್ಕದಲ್ಲಿ, ಬಿಸಿ ಇರುತ್ತೆ. ನೀಟಾಗಾಗಿದೆ. ಒಂದು ಮುದ್ದೆ, ಒಂದು ಗ್ಲಾಸ್ಗೆ ಒಂದು ಬಟ್ಲು ಹಾಕಿದ್ರೆ ಸಾಕು, ಹಸಿಟ್ಟು ಚೆನ್ನಾಗಾಗುತ್ತೆ. ಮುದ್ದೆ ರೆಡಿಯಾಗಿದೆ. ನಿಮ್ಗೆ ಆಗಲ್ಲ ಅಂದರೆ ಸ್ವಲ್ಪ ಅನ್ನ ಹಾಕ್ಕೊಂಡ್ರೆ ಗಂಟು ಬರಲ್ಲ, ಇಲ್ಲಾಂದರೆ ಇದೇ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ.